ನವೋದಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತಾರು ಪ್ರಶ್ನೆ ಪತ್ರಿಕೆ ಆಧಾರಿತವಾಗಿ ಕಟ್ ಆಫ್ ಮಾರ್ಕ್ಸ್. ಅಂದರೆ ಆತ್ಮೀಯ ಪಾಲಕರೇ, ಈ ಸಾರಿ ನಡೆದ ಪ್ರವೇಶ ಪರೀಕ್ಷೆಯ ನಾವು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿ, ಅಂದರೆ ಅನಾಲಿಸಿಸ್ ಅನ್ನು ಮಾಡಿದಾಗ ಯಾವ ಪ್ರಶ್ನೆಗಳು ಅಧಿಕ ವಿದ್ಯಾರ್ಥಿಗಳಿಗೆ ಕಠಿಣವೆನಿಸುತ್ತವೆ ಎಂಬುದನ್ನು ತಿಳಿದುಕೊಂಡು ಕಟ್ ಆಫ್ ಮಾರ್ಕ್ಸ್ ಅನ್ನು ತಂದಿರುತ್ತೇವೆ. ಇದು ನಿಮ್ಮ ಮಗುವಿನ ಆಯ್ಕೆಯನ್ನು ಖಚಿತಪಡಿಸಿಕೊಳ್ಳಬಹುದು. ಆದ್ದರಿಂದ ಸಂಪೂರ್ಣವಾಗಿ ನೋಡಿರಿ. ಇದು Vikas Navodaya Sainik classes ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋನು ನಿಮ್ಮ ವಾಟ್ಸಪ್, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನವೋದಯ ಅಪ್ಡೇಟ್ಸಿಗಾಗಿ ವಾಟ್ಸಪ್ ಗ್ರೂಪ್ ಅನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಈ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಇದು ಹದಿಮೂರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶನಿವಾರದಂದು ನಡೆದಿತ್ತು. ಈ ಪ್ರವೇಶ ಪರೀಕ್ಷೆಯಲ್ಲಿ ನಿಮ್ಮ ಮಗು ಎಷ್ಟು ಅಂಕಗಳನ್ನು ಪಡೆದರೆ ಆಯ್ಕೆಯಾಗಬಹುದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ. ಆತ್ಮೀಯ ಪಾಲಕರೇ, ಕಟ್ ಆಫ್ ಮಾರ್ಕ್ಸ್ ಎಂದರೇನು? ಇದು ಪ್ರಶ್ನೆ ಪತ್ರಿಕೆ ಆಧಾರಿತವಾಗಿ ನಿಮ್ಮ ಮಗು ಆಯ್ಕೆಯಾಗಬಹುದೇ ಇಲ್ಲವೇ ಇದರ ಬಗ್ಗೆ ನೀವು ತಿಳಿದುಕೊಳ್ಳಬಹುದು ಈ ಕಟ್ ಆಫ್ ಮಾರ್ಕ್ಸ್ ಮುಖಾಂತರ. ಆಯ್ಕೆಯ ಪ್ರಕ್ರಿಯೆಯಲ್ಲಿ ಈ ಕೆಳಗಿನ ನಿಯಮಗಳನ್ನು ಅನುಸರಿಸಿ ಆಯ್ಕೆಯನ್ನು ಮಾಡಿಕೊಳ್ಳುತ್ತಾರೆ. ಯಾವ ನಿಯಮಗಳು? ಒಂದನೆಯದ್ದಾಗಿ ವಿದ್ಯಾರ್ಥಿಗಳು ಪಡೆದ ಅಂಕಗಳು, ಎರಡನೆಯದ್ದಾಗಿ ಗ್ರಾಮೀಣ ಮೀಸಲಾತಿ, ಮೂರನೆಯದ್ದಾಗಿ ಜಾತಿ ಮೀಸಲಾತಿ ಅಂದರೆ ಪಂಗಡವಾರು ಮೀಸಲಾತಿ, ನಾಲ್ಕನೆಯದ್ದಾಗಿ ಒಟ್ಟು ಆಯ್ಕೆಯಲ್ಲಿ ಮೂವತ್ತ್ಮೂರು ಶೇಕಡ ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇದು ಬಾಲಕಿಯರಿಗೆ ಮೂವತ್ತ್ಮೂರು ಶೇಕಡ ಮೀಸಲಾತಿ ಇರುತ್ತದೆ. ಜಿಲ್ಲೆಯ ಒಟ್ಟು ತಾಲೂಕುಗಳ ಸರಾಸರಿಯ ಆಧಾರಿತವಾಗಿಯೂ ಆಯ್ಕೆಗಳನ್ನು ಮಾಡಿಕೊಳ್ಳುತ್ತಾರೆ. ಆತ್ಮೀಯ ಪಾಲಕರೇ, ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ವಿಭಾಗಗಳಲ್ಲಿ ಅತಿ ಕಠಿಣ ಪ್ರಶ್ನೆಗಳು ಅಂದರೆ ವಿದ್ಯಾರ್ಥಿಗಳಿಗೆ ಕಷ್ಟಕರವಾಗಿರುವ ಪ್ರಶ್ನೆಗಳು ಈ ಪ್ರಕಾರವಾಗಿರುತ್ತದೆ. ಇದರ ಮೇಲೆ ನಾವು ಕಟ್ ಆಫ್ ಮಾರ್ಕ್ಸ್ ಅನ್ನು ತಿಳಿದುಕೊಳ್ಳಬಹುದು. ಒಂದನೆಯದಾಗಿ ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಂದರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ. ಇದರಲ್ಲಿ ಆಡ್ ಒನ್ ಔಟ್ ಅಲ್ಲಿ ಒಂದು ಪ್ರಶ್ನೆ ಕಠಿಣವಾಗಿತ್ತು, ಕಂಪ್ಲೀಟ್ the patterns ಅಲ್ಲಿ ಒಂದು ಪ್ರಶ್ನೆ ಕಠಿಣವಾಗಿತ್ತು, ಸಿರೀಸ್ ಅಲ್ಲಿ ಒಂದು ಪ್ರಶ್ನೆ ಕಠಿಣವಾಗಿತ್ತು. ಒಟ್ಟಾಗಿ ಮೂರು ಪ್ರಶ್ನೆಗಳು ಈ ಸೆಕ್ಷನ್ ಮೆಂಟಲ್ ಎಬಿಲಿಟಿಯಿಂದ ಕಠಿಣವೆನಿಸಬಹುದು ವಿದ್ಯಾರ್ಥಿಗಳಿಗೆ. ಎರಡನೆಯದಾಗಿ ಅರ್ಥಮೆಟಿಕ್ ಟೆಸ್ಟ್, ಇದರಲ್ಲಿ ಎರಡು ಪ್ರಶ್ನೆಗಳು ಕಠಿಣವಾಗಿದ್ದವು. ಮೂರನೆಯದ್ದಾಗಿ ಲ್ಯಾಂಗ್ವೇಜ್ ಎಬಿಲಿಟಿ ಟೆಸ್ಟ್ ಅಂದರೆ ಭಾಷಾ ಪರೀಕ್ಷೆ, ಇದರಲ್ಲಿ ನಾಲ್ಕು ಪ್ರಶ್ನೆಗಳು ವಿದ್ಯಾರ್ಥಿಗಳಿಗೆ ಕಠಿಣವೆನಿಸಬಹುದು. ಆತ್ಮೀಯ ಪಾಲಕರೇ, ಇದರ ಆಧಾರಿತವಾಗಿ ನಾವು ಕಟ್ ಆಫ್ ಮಾರ್ಕ್ಸ್ ಅನ್ನು ನೋಡಬಹುದು.
ಈಗ ಒಟ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ವಿಭಾಗಗಳಲ್ಲಿ ಒಂಬತ್ತು ಪ್ರಶ್ನೆಗಳು ವಿದ್ಯಾರ್ಥಿಗಳಿಗೆ ಗೊಂದಲಕರವಾಗಬಹುದು. ಅಂದರೆ ಅದರ ಆಧಾರಿತವಾಗಿ ನಾವು ಕಟ್ ಆಫ್ ಮಾರ್ಕ್ಸ್ ಅನ್ನು ತಿಳಿದುಕೊಳ್ಳಬಹುದು. ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ವಿಶೇಷ ವಸತಿ ಸಹಿತ ಕಾರ್ಯಾಗಾರ, ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ ಮತ್ತು ಹದಿನೈದು ದಿನಗಳ ವಿಶೇಷ ವಸತಿ ಸಹಿತ ಕಾರ್ಯಾಗಾರ. ಇದು ಐದು ಮತ್ತು ಏಳನೆಯ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ತೆಗೆದುಕೊಳ್ಳಲಾಗುವುದು. ಆತ್ಮೀಯ ಪಾಲಕರೇ, ಹದಿನೈದು ದಿನಗಳ ವಸತಿ ಸಹಿತ ಕಾರ್ಯಾಗಾರ ಮತ್ತು ಆನ್ಲೈನ್ ಕ್ಲಾಸಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಈಗ ಪಂಗಡವಾರು ಕಟ್ ಆಫ್ ಮಾರ್ಕ್ಸ್ ಅನ್ನು ನೋಡೋಣ. ಮೊದಲು ಎಸ್ ಸಿಯಿಂದ ಪ್ರಾರಂಭಿಸೋಣ. ಎಸ್ ಸಿಯಲ್ಲಿ ಗ್ರಾಮೀಣ ಬಾಲಕರಿಗೆ ಕಟ್ ಆಫ್ ಮಾರ್ಕ್ಸ್ ತೊಂಬತ್ತರಿಂದ ತೊಂಬತ್ಮೂರು ಅಂಕಗಳಲ್ಲಿ ನಿಲ್ಲಬಹುದು. ಗ್ರಾಮೀಣ ಬಾಲಕಿಯರಿಗೆ ಎಂಬತ್ತೊಂಬತ್ತರಿಂದ ತೊಂಬತ್ತೊಂದು ಅಂಕಗಳಲ್ಲಿ ನಿಲ್ಲಬಹುದು. ನಗರ ಬಾಲಕರಿಗೆ ತೊಂಬತ್ತೆರಡರಿಂದ ತೊಂಬತ್ನಾಲ್ಕು ಅಂಕಗಳಲ್ಲಿ ನಿಲ್ಲಬಹುದು. ನಗರ ಬಾಲಕಿಯರಿಗೆ ತೊಂಬತ್ತೊಂದರಿಂದ ತೊಂಬತ್ನಾಲ್ಕು ಅಂಕಗಳಲ್ಲಿ ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು. ಮುಂದೆ ಎಸ್ ಟಿ ಪಂಗಡವನ್ನು ನೋಡಿದರೆ ಗ್ರಾಮೀಣದಲ್ಲಿ ಬಾಲಕರಿಗೆ ಎಂಬತ್ತೈದರಿಂದ ತೊಂಬತ್ತು ಅಂಕಗಳಲ್ಲಿ ನಿಲ್ಲಬಹುದು. ಗ್ರಾಮೀಣದಲ್ಲಿ ಬಾಲಕಿಯರಿಗೆ ಎಂಬತ್ತೆಂಟರಿಂದ ತೊಂಬತ್ತೆರಡು ಅಂಕಗಳಲ್ಲಿ ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು. ನಗರದಲ್ಲಿ ಬಾಲಕರಿಗೆ ತೊಂಬತ್ತೊಂದರಿಂದ ತೊಂಬತ್ತೈದು, ನಗರದಲ್ಲಿ ಬಾಲಕಿಯರಿಗೆ ತೊಂಬತ್ಮೂರರಿಂದ ತೊಂಬತ್ತಾರರಲ್ಲಿ ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು. ಇದು Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ವಿಶೇಷ ವಸತಿ ಸಹಿತ ತರಬೇತಿ. ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಮಾತ್ರ. ಪ್ರತಿ ಮಗುವಿನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕಾಳಜಿ ಇರುತ್ತದೆ. ಆತ್ಮೀಯ ಪಾಲಕರೇ, ವಸತಿ ಸಹಿತ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ನೀವು ಭೇಟಿ ನೀಡಬಹುದು ಏಪ್ರಿಲ್ ಎರಡನೇ ಅಥವಾ ಮೂರನೇ ವಾರದಲ್ಲಿ. ಈಗ ಒ ಬಿ ಸಿ ಪಂಗಡದ ನಾವು ಕಟ್ ಆಫ್ ಮಾರ್ಕ್ಸ್ ಅನ್ನು ನೋಡೋಣ. ಗ್ರಾಮೀಣ ಬಾಲಕರಿಗೆ ತೊಂಬತ್ತೆರಡರಿಂದ ತೊಂಬತ್ತೈದು, ಗ್ರಾಮೀಣ ಬಾಲಕಿಯರಿಗೆ ತೊಂಬತ್ತೊಂದರಿಂದ ತೊಂಬತ್ಮೂರು, ನಗರ ಬಾಲಕರಿಗೆ ತೊಂಬತ್ತೈದರಿಂದ ತೊಂಬತ್ತೇಳು ಮತ್ತು ನಗರ ಬಾಲಕಿಯರಿಗೆ ಇದು ತೊಂಬತ್ಮೂರರಿಂದ ತೊಂಬತ್ತೈದು ಈ ಅಂಕಗಳಲ್ಲಿ ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು. ಇದು ಒ ಬಿ ಸಿ ಪಂಗಡಕ್ಕೆ ಆಗಿತ್ತು. ಮುಂದೆ ನಾವು ಆತ್ಮೀಯ ಪಾಲಕರೇ, ನಾವು ವಿಶೇಷ ಆನ್ಲೈನ್ ಕ್ಲಾಸನ್ನು ತಂದಿರುತ್ತೇವೆ. ಇದು ನಮ್ಮದೇ ಆದ ಆ್ಯಪ್ Vikas Navodaya Sainik classes, ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಇದರಲ್ಲಿ ನಾಲ್ಕು ಮತ್ತು ಐದು ಮತ್ತು ಏಳು ಮತ್ತು ಎಂಟನೆಯ ತರಗತಿಯ ವಿದ್ಯಾರ್ಥಿಗಳಿಗೆ Navodaya, Sainik, R M S, Morarji ತರಬೇತಿಯನ್ನು ನೀಡುತ್ತೇವೆ. ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಲಭ್ಯ. ಸಾಯಂಕಾಲ ಏಳುವರೆಯಿಂದ ಎಂಟೂವರೆ ಪ್ರತಿದಿನ live classes, chat section, hand raise ಇತ್ಯಾದಿ ಫೀಚರ್ಸ್ಗಳನ್ನು ಒಳಗೊಂಡಿರುವ ಆನ್ಲೈನ್ ಕ್ಲಾಸಸ್ ಆಗಿದ್ದು, ಇದಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ.
ಮುಂದೆ ಜನರಲ್ ಕೆಟಗರಿಯ ಕಟ್ ಆಫ್ ಮಾರ್ಕ್ಸ್ ಅನ್ನು ನೋಡಿದಾಗ ಇಲ್ಲಿ ಗ್ರಾಮೀಣ ಬಾಲಕರಿಗೆ ತೊಂಬತ್ಮೂರರಿಂದ ತೊಂಬತ್ತಾರು, ಗ್ರಾಮೀಣ ಬಾಲಕಿಯರಿಗೆ ತೊಂಬತ್ತೆರಡರಿಂದ ತೊಂಬತ್ತೈದು, ನಗರ ಬಾಲಕರಿಗೆ ತೊಂಬತ್ತಾರರಿಂದ ತೊಂಬತ್ತೆಂಟು, ನಗರ ಬಾಲಕಿಯರಿಗೆ ತೊಂಬತ್ತೈದರಿಂದ ತೊಂಬತ್ತೇಳು ಈ ರೇಂಜಿನಲ್ಲಿ ಕಟ್ ಆಫ್ ಮಾರ್ಕ್ಸ್ ನಿಲ್ಲಬಹುದು. ಇಲ್ಲಿ ಒಂದು ವಿಶೇಷ ಸೂಚನೆ ಏನೆಂದರೆ, ನಾವು ಈ ಆಯ್ಕೆಯ ಪ್ರಕ್ರಿಯೆಗಾಗಿ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಅಂದರೆ ಹಾವೇರಿ ಜಿಲ್ಲೆಯಲ್ಲಿ ಹಾನಗಲ್ ತಾಲೂಕಿನ ಎಂಬತ್ತು ವಿದ್ಯಾರ್ಥಿಗಳು ನೂರು ಅಂಕಗಳನ್ನು ಪಡೆದರೆ, ಹಾಗಾದರೆ ಹಾನಗಲ್ ತಾಲೂಕಿನಿಂದ ನವೋದಯಕ್ಕೆ ಎಂಬತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ಎಂದು ನಿಮಗೆ ಪ್ರಶ್ನೆ ಹುಟ್ಟಬಹುದು. ಇದಕ್ಕೆ ಸ್ಪಷ್ಟನೆ ಏನೆಂದರೆ, ನವೋದಯ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಜಿಲ್ಲೆಯ ಒಟ್ಟು ತಾಲೂಕಿಗೆ ಸರಾಸರಿಯಲ್ಲಿ ನವೋದಯ ಸೀಟುಗಳನ್ನು ಹಂಚಲಾಗುತ್ತದೆ. ಆದ್ದರಿಂದ ಇಲ್ಲಿ ಎಂಬತ್ತು ವಿದ್ಯಾರ್ಥಿಗಳನ್ನು ಅವರ ಪಡೆದ ಅಂಕ, ಜಾತಿ ಮತ್ತು ಗ್ರಾಮೀಣ ಮೀಸಲಾತಿಯ ಆಧಾರದ ಮೇಲೆ ಪ್ರತಿ ತಾಲೂಕಿಗೆ ಸರಾಸರಿಯಾಗಿ ಆಯ್ಕೆಯನ್ನು ಮಾಡಿಕೊಳ್ಳುತ್ತಾರೆ. ಅಂದರೆ ಪ್ರತಿ ತಾಲೂಕಿಗೆ ಹನ್ನೆರಡರಿಂದ ಹದಿಮೂರು ಅಥವಾ ಆ ತಾಲೂಕಿನ ಎಲ್ಲ ಮೀಸಲಾತಿಯನ್ನು ಕನ್ಸಿಡರೇಷನ್ನಲ್ಲಿ ಇಟ್ಟುಕೊಂಡು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಒಂದೇ ತಾಲೂಕಿನಿಂದ ಎಲ್ಲ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದಿಲ್ಲ ಎಂದು ಅರ್ಥ. ಈಗ ಆತ್ಮೀಯ ಪಾಲಕರೇ, ನಾವು ವಿಶೇಷವಾಗಿ ಸೈನಿಕ್ ಶಾಲೆಯ ಪ್ರವೇಶ ಪರೀಕ್ಷೆಗೆ ಬ್ಯಾಚ್ ಅನ್ನು ತಂದಿರುತ್ತೇವೆ. ಅದೇ Meghadoot online classes Sainik batch. ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಪ್ರತಿದಿನ ಲೈವ್ ಕ್ಲಾಸಸ್ ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಕೇವಲ ಒಂದು ಸಾವಿರ ರೂಪಾಯಿಯಲ್ಲಿ ಜನವರಿ ಹದಿನೆಂಟರವರೆಗೆ ವಿಶೇಷ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ಕ್ಲಾಸಸ್. ಇಲ್ಲಿ ಚಾಟ್ ಸೆಕ್ಷನ್, ಹ್ಯಾಂಡ್ ರೈಸ್ ಇನ್ನಿತ್ಯ ಇತ್ಯಾದಿ ಫೀಚರ್ಸ್ಗಳನ್ನು ಒಳಗೊಂಡಿರುತ್ತವೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik classes ಪ್ಲೇಸ್ಟೋರಿನಲ್ಲಿ ಲಭ್ಯ, ಇದರಲ್ಲಿ ತೆಗೆದುಕೊಳ್ಳಲಾಗುವುದು. ಆತ್ಮೀಯ ಪಾಲಕರೇ, ಆನ್ಲೈನ್ ಕ್ಲಾಸಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.